ಕರ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ ಅಂತ್ಯಕಾಲ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸ್ತೇವೆ. ಪ್ರೀತಿಯ ದೇವಜನರೇ, ನಾನು ನೆನೆಸ್ತೇನೆ ನಿಮಗೆ ಅಚ್ಚುಮೆಚ್ಚಿನ ಕಾರ್ಯಕ್ರಮ ಈ ಒಂದು ಕಾರ್ಯಕ್ರಮ ಎಂಬುದಾಗಿ ನಾನು ನೆನೆಸ್ಕೊಳ್ತೇನೆ. ಯಾಕಂದರೆ ಅಂತ್ಯಕಾಲದ ಘಟನೆಗಳ ಕುರಿತಾಗಿ ಮತ್ತು ಕ್ರಿಸ್ತನ ಬರೋಣದ ಕುರಿತಾದಂಥ ಅನೇಕ ವಿಷಯಗಳನ್ನು ನಾವು ಇದರ ಮೂಲಕವಾಗಿ ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇದೆ. ನಮ್ಮನ್ನು ನಾವು ಈ ಕರ್ತನ ಬರೋಣಕ್ಕೆ ಸಿದ್ಧಪಡಿಸಿಕೊಳ್ಳುವಂಥ ಒಂದು ಒಳ್ಳೆಯ ಅವಕಾಶ ಈ ಕಾರ್ಯಕ್ರಮದ ಮೂಲಕ ಎಂಬುದಾಗಿ ಕೂಡ ನಾನು ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಇವತ್ತು ಕಾಲಘಟ್ಟ ಆ ರೀತಿಯ ಒಂದು ಬದಲಾವಣೆಯನ್ನು ಕಾಣ್ತಾ ಇದ್ದೇವೆ. ಆದರೆ ವಾಕ್ಯ ಆತನ ಬರೋಣದ ಎಲ್ಲ ಸೂಚನೆಗಳನ್ನು ಅದು ನಮಗೆ ಎತ್ತಿ ಹೇಳುವಂಥದ್ದಾಗಿದೆ. ಅದನ್ನೇ ನಾವು ವಿಶ್ಲೇಷಿಸುವಂಥ ಈ ಕಾರ್ಯಕ್ರಮವಾಗಿರ್ತದೆ. ಕಳೆದ ಅನೇಕ ಸಂಚಿಕೆಗಳಿಂದ ನಾವು ಅನೇಕ ವಿಷಯಗಳನ್ನು ನಾವು ಕಲಿತಾ ಕಲಿಸ್ ಕಲಿತಾ ಬರ್ತಾ ಇದ್ದೇವೆ. ನಮ್ಮೆಲ್ಲರಿಗೂ ಆಶೀರ್ವಾದವಾಗಿತ್ತು. ಇವತ್ತು ಕೂಡ ಮುಂದುವರೆದು ಕಲೀಲಿಕ್ಕಿದ್ದೇವೆ. ಈಗಾಗಲೇ ನಮ್ಮದಲ್ಲಿ ಉಡುಪಿಯಲ್ಲಿ ಸೇವೆ ಮಾಡ್ತಿರುವಂಥ ಪಾಸ್ಟರ್ ವಿ ಜೆ Abraham ಅವರು ಇದ್ದಾರೆ. ಯೇಸು ಕ್ರಿಸ್ತ ನಾಮದಲ್ಲಿ ಅವರನ್ನು ಈ ಕಾರ್ಯಕ್ರಮಕ್ಕೆ ನಾವು ಸ್ವಾಗತಿಸುವ.
Praise Praise.
Pastor, praise Lord. ಈ ಒಂದು ಅಂತ್ಯಕಾಲ ಕಾರ್ಯಕ್ರಮದ ಅನೇಕ ವಿಷಯಗಳನ್ನು ನಾವು ಕಲಿತಾ ಬಂದೆವು. ನಾವು ನೋಡಿದ ಕಳೆದ ಸಂಚಿಕೆಯಲ್ಲಿ ಅತಿಬೋಧನ ಮದಡು, ಅದರ ಮೂಲಕವಾಗಿ ಅಮಲು, ಆ ನಂತರ ಪ್ರಪಂಚದ ಚಿಂತೆಗಳು, ಆ ವಿಷಯಗಳನ್ನು ನಾವು ಕಲಿತಾ ಬಂದೆವು. ಪಾಸ್ಟರ್, ಈಗ ಒಂದು ನನ್ನ ಪ್ರಶ್ನೆ, ಈ ದಿವಸಗಳು ನಾವು ಲೋಕದಲ್ಲಿ ನೋಡುವಾಗ ಅಥವಾ ಸಭೆಗಳಲ್ಲಿ ನೋಡುವಾಗ ಅನೇಕರು ಕಷ್ಟಗಳು ಸಮಸ್ಯೆಗಳು ಬಂದಾಗ ನಂಬಿಕೆಯನ್ನು ಬಿಟ್ಟು ಬಿಡ್ತಾರೆ. ಅದು ಒಂದು ಅಂತ್ಯಕಾಲದ ಸೂಚನೆ. ಯಾಕಂದರೆ ಸೂಚನೆಯ ಎಂಬಂಥ ಒಂದು ಪ್ರಶ್ನೆ. ಯಾಕಂದರೆ ಈಗ ನಂಬಿಕೆ ದೇವ ಯೇಸುಸ್ವಾಮಿ ಒಂದು ಪ್ರಶ್ನೆ ಸಹ ಮಾಡ್ತಾನೆ, ಕಡೆ ನಂಬಿಕೆಯನ್ನು ಕಾಣುವೇನೋ ನಾನು ತಿರುಗಿ ಬರುವಾಗ ಎಂಬುದಾಗಿ. ಆದರೆ ಇದೊಂದು ಅಂತ್ಯಕಾಲದ ಸೂಚನೆಯ. ಅನೇಕರು ನಂಬಿಕೆ ಒಳ್ಳೆಯದಾದಾಗ ಮಾತ್ರ ನಂಬಿಕೆ ಇಡ್ತಾರೆ, ಸ್ವಲ್ಪ ಸಮಸ್ಯೆಗಳು ಬಂದಾಗ ಬಿಟ್ಟು ಬಿಡ್ತಾರೆ. ಈ ಇದಕ್ಕೆ ಇದರ ಬಗ್ಗೆ ನೀವು ಏನು ಹೇಳ್ತೀರಾ ಪ್ರಶ್ನೆ?
ದೇವರ ನಾಮಕ್ಕೆ ಸ್ತೋತ್ರ. ಮೊದಲನೇದಾಗಿ ಎಲ್ಲರಿಗೆ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ಇದು ಒಂದು ಒಳ್ಳೆಯ ಪ್ರಶ್ನೆ. ನಾನು ಅದಕ್ಕಾಗಿ ಒಂದು ವಾಕ್ಯವನ್ನು ಕೂಡ ನಾನು ಆಲೋಚನೆ ಮಾಡಿದ್ದೆ. ಅದೇ ವಾಕ್ಯವನ್ನು ನೀವು ಹೇಳಿದ್ದೀರಿ. ಲೂಕನ ಸುವಾರ್ತೆ ಹದಿನೆಂಟನೇ ಅಧ್ಯಾಯ ಅದರ ಎಂಟನೇ ವಾಕ್ಯವನ್ನು ಓದಿಕೊಳ್ಳುವಾಗ ನಮಗೆ ಆ ವಾಕ್ಯವನ್ನೇ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಓದಿಕೊಳ್ಳೋಣ.
ಹೀಗಿದ್ದರೂ ಮನುಷ್ಯಕುಮಾರನು ಬಂದಾಗ ಭೂಮಿಯ ಮೇಲೆ ನಂಬಿಕೆಯನ್ನು ಕಾಣುವನೋ ಅಂದನು.
ಹಾಂ, ಅಲ್ಲಿ ನೋಡಿ, ಅದು ನೇರವಾಗಿ ಆ ಒಂದು ಯುಗದ ಸಮಾಪ್ತಿ, ಯೇಸು ಕ್ರಿಸ್ತನ ಮರಳಿ ಬರೋಣದ ಕಾಲದ ಕುರಿತಾಗಿ ನೇರವಾಗಿ ಯೇಸುಸ್ವಾಮಿ ಪಾಯಿಂಟ್ ಔಟ್ ಮಾಡಿಕೊಂಡು ಹೇಳುವಂಥ ಸಂಗತಿ. ಹೀಗಿದ್ದರೂ ಮನುಷ್ಯಕುಮಾರನು ಬಂದಾಗ, ಮರಳಿ ಬಂದಾಗ ಅಂತ ಈಗ ಆಗ ಯೇಸುಸ್ವಾಮಿ ಮೊದಲನೇ ಬರೋಣದಲ್ಲಿ ಹೇಳ್ತಾ ಇದ್ದಾರೆ. ಇನ್ನು ಮನುಷ್ಯಕುಮಾರನು ಮರಳಿ ಬಂದಾಗ ಭೂಮಿಯ ಮೇಲೆ ನಂಬಿಕೆಯನ್ನು ಕಾಣುವನೋ ಅಂದನು. ಅಂದರೆ ಅದರಿಂದ ಯೇಸುಸ್ವಾಮಿ ನೇರವಾಗಿ ಇದು ಕ್ಲೂ ಅಥವಾ ಏನೋ ಒಂದು ಹಿಡನ್ ಪಾಯಿಂಟ್ ಆಗಿ ಕೊಡ್ತಾ ಇಲ್ಲ, ಓಪನ್ ಆಗಿ ಹೇಳ್ತಾ ಇದ್ದಾರೆ. ಮನುಷ್ಯಕುಮಾರನ ಬರೋಣದ ಕಾಲದಲ್ಲಿ, ಮರಳಿ ಬರೋಣದ ಕಾಲದಲ್ಲಿ ಲೋಕದಲ್ಲಿ ಒಂದು ನಂಬಿಕೆ ಕಡಿಮೆಯಾಗುವಂಥ ಅಥವಾ ನಂಬಿಕೆ ಇಲ್ಲದಂಥ ಅಥವಾ ನಂಬಿಕೆಯಲ್ಲಿ ನಂಬಿಕೆಯಿಂದ ಜನ ಬಿದ್ದು ಹೋಗುವಂಥ ಒಂದು ಕಾಲವಾಗಿರ್ತದೆ ಎಂಬುದನ್ನು ಸೂಚಿಸ್ತಾ ಇದ್ದಾರೆ. ನೋಡಿ, ಅದರ ಹಿನ್ನೆಲೆ ನೋಡುವಾಗ ಅಲ್ಲೊಬ್ಬ ಸ್ತ್ರೀ, ವಿಧವೆಯಾದಂಥ ಸ್ತ್ರೀ, ಅವಳು ಪ್ರಾರ್ಥನೆ ಮಾಡ್ತಾ ಇದ್ದಾಳೆ ಅಥವಾ ಅವಳು ಆ ನ್ಯಾಯಾಧಿಪತಿ ಹತ್ರ ಹೋಗಿ ಬಿನ್ನಹ ಮಾಡ್ತಾ ಇದ್ದಾಳೆ. ಮತ್ತು ಯೇಸುಸ್ವಾಮಿ ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥನೆ ಮಾಡುತ್ತಿರಬೇಕೆಂಬುದಕ್ಕೆ ಆತನಿಗೆ ಅವರೊಂದು ಸಾಮ್ಯ ಒಂದು ಸಾಮ್ಯವನ್ನು ಹೇಳಿದನು ಅಂತಲೇ ಆ ಒಂದು ಭಾಗ ಪ್ರಾರಂಭ ಆಗ್ತದೆ. ಅಂದರೆ ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡಬೇಕು. ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡಬೇಕು ಅಂತ ಹೇಳಿದರೆ ಏನು ಬೇಕು ನಮಗೆ? ನಂಬಿಕೆ ಬೇಕು. ಸಿಗ್ತದೆ. ಇವತ್ತು ನಾನು ಪ್ರಾರ್ಥನೆ ಮಾಡಿದೆ, ಆಗಲಿಲ್ಲ, ನಾಳೆ ಮತ್ತೆ ಮಾಡ್ತೇನೆ, ಆಗಲಿಲ್ಲ, ನಾಡ್ದು ಮತ್ತೆ ಮಾಡ್ತೇನೆ, ಸಿಗುವವರೆಗೆ.
ನಾಳೆ ಎಡೆ ಬಿಡದೆ ಬಿಟ್ಟು ಬಿಡದೆ
ಆದರೆ ಆ ವಿಧವೆ, ಅದಕ್ಕೆ ಯೇಸುಸ್ವಾಮಿ ಹೇಳುವಂಥ ಉದಾಹರಣೆ, ದೇವರಿಗೂ ಭಯಪಡದ ಮನುಷ್ಯನಿಗೂ ಅಂಜದಂಥ ಆ ಒಬ್ಬ ನ್ಯಾಯಾಧಿಪತಿಯ ಹತ್ರ ಈ ವಿಧವೆ ಹೋಗಿ ನನ್ನನ್ನು ನನ್ನ ಆ ಒಂದು ವಿರೋಧಿಯಿಂದ ಬಿಡಿಸು, ಅವನ ಉಪದ್ರವದಿಂದ ಬಿಡಿಸು, ನನ್ನನ್ನು ಯಾವುದು ಯಾವ ರೀತಿ ಉಪದ್ರವ ಗೊತ್ತಿಲ್ಲ, ಹಣಕಾಸಿನ ವಿಷಯವಾಗಿದ್ದಿರ್ಬೋದು, ಆಸ್ತಿಯ ವಿಷಯವಾಗಿದ್ದಿರ್ಬೋದು. ಆ ಕಾಲದಲ್ಲಿ ವಿಧವೆಯರನ್ನು ಶೋಷಣೆ ಮಾಡುವಂಥವ್ರು, ಸುಲಿಗೆ ಮಾಡುವಂಥವ್ರು, ದುರ್ಬಳಕೆ ಮಾಡುವಂಥವ್ರು ಭಾಳ ಜನ ಇದ್ದರು. ಏನೋ ವಾಗ್ದಾನಗಳನ್ನು ಕೊಟ್ಟು ಮೋಸ ಮಾಡೋರು ತುಂಬ ಜನ ಇದ್ದರು. ಏನೋ ವಿಷಯ ಒಟ್ಟಿನಲ್ಲಿ ಅವಳಿಗೆ ಅನ್ಯಾಯ, ನಿಜವಾಗಿ ಅನ್ಯಾಯವಾಗಿತ್ತು. ಆದರೆ ನ್ಯಾಯಾಧಿಪತಿ ಮಾ ಮಾಡುವುದಿಲ್ಲ. ಆದರೆ ಕೊನೆಗೆ ಇವಳು ದಿನಾಲೂ ಬಂದು ನನಗೆ ನ್ಯಾಯ ಕೊಡಿಸಿ, ನ್ಯಾಯ ಕೊಡಿಸಿ ಕೇಳಿ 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 ಅವನಿಗೆ ಕೊನೆಗೆ ಏನಾಗ್ತದೆ, ಇವಳಿಂದ ಈ ಇವಳೊಂದು ಕಾಟ ತಪ್ಪಿಸ್ಕೊಳ್ಳಿಕ್ಕಾಗಿ ನಾನು ಮಾಡಿಬಿಡ್ತೇನೆ, ಇವಳ ಸಮಸ್ಯೆ ಸಾಲ್ವ್ ಮಾಡಿಬಿಡ್ತೇನೆ, ಸಾಲ್ವ್ ಮಾಡಿಬಿಟ್ಟೆ. ಯೇಸು ಸ್ವಾಮಿ ಹೇಳ್ತಿದ್ದಾರೆ, ಆ ದೇವರಿಗೆ ಮನುಷ್ಯನಿಗೆ ಭಯಪಡದಂಥ ಅಂಜದಂಥ ಆ ನ್ಯಾಯಾಧಿಪತಿ ಕಾಟ ತಪ್ಪಿಸ್ಕೊಳ್ಳಿಕ್ಕಾಗಿ ಆ ವಿಧವೆಗೆ ಸಹಾಯ ಮಾಡಿದ್ದೇನೆ ಮಾಡಿದ್ದಾನಾದರೆ ಆ ದೇವರು ಹಗಲು ರಾತ್ರಿ ತನ್ನ ಬಳಿ ನಂಬಿಕೆಯಿಂದ ಪ್ರಾರ್ಥನೆ ಮಾಡೋರಿಗೆ ಉತ್ತರ ಕೊಡದೇ ಇರ್ತಾನೆ, ತಡ ಮಾಡಿದರೂ ಉತ್ತರ ಕೊಡ್ತಾನೆ. ಹಾಗೆ ಹೇಳಿ ಮುಗಿಸ್ತಾ ಇದ್ದಾರೆ. ಆ ನಂತರ ಯೇಸು ಸ್ವಾಮಿ ಹೇಳ್ತಾರೆ, ಹೀಗಿದ್ದರೂ ಮನುಷ್ಯಕುಮಾರನ ಬರೋಣದ ಕಾಲದಲ್ಲಿ ನಮ್ ನಂಬಿಕೆಯನ್ನು ಭೂಮಿ ಮೇಲೆ ನಂಬಿಕೆಯನ್ನು ಕಾಣುವನು.
ಭೂಮಿಯ ಭೂಮಿಯ ಮೇಲೆ
ಅಂದರೆ ಯೇಸು ಸ್ವಾಮಿ ಇನ್ನೊಂದು ರೀತಿಯಲ್ಲಿ ಹೇಳ್ತಾ ಇದ್ದಾರೆ, ಮನುಷ್ಯಕುಮಾರನ ಬರೋಣದ ಕಾಲದಲ್ಲಿ ಪ್ರಾರ್ಥನೆ ನಂಬಿಕೆ ಅಥವಾ ನಂಬಿಕೆ ಮತ್ತು ಪ್ರಾರ್ಥನೆ ಅಥವಾ ನಂಬಿಕೆಯಿಂದ ಮಾಡುವ ಪ್ರಾರ್ಥನೆ, ನಂಬಿಕೆಯ ಆಧಾರದಲ್ಲಿ ಮಾಡುವ ಪ್ರಾರ್ಥನೆ, ಎಡೆಬಿಡದೆ ಮಾಡುವ ಪ್ರಾರ್ಥನೆ, ಇದೆಲ್ಲ ಕಡಿಮೆ ಆಗ್ತದೆ. ಅಥವಾ ಇನ್ನೊಂದು ರೀತಿಯಲ್ಲಿ ಹೇಳ್ಬೋದು, ಇದಕ್ಕೆ ನಂಬಿಕೆಯ ಒಂದು ತ್ಯಾಗ ಉಂಟಾಗ್ತದೆ. ನೋಡಿ, ಅದನ್ನೇ ನಮಗೀಗ ಬಹಳ ಸ್ಪಷ್ಟವಾಗಿ ಲೋಕದಲ್ಲಿ ನೋಡಲಿಕ್ಕೆ ಸಾಧ್ಯವಾಗ್ತಾ ಉಂಟು.
ನಂಬಿಕೆಯ ತ್ಯಾಗ ಅಂದರೆ ಹೇಗೆ ಪಾಸ್ಟರ್?
ನಂಬಿಕೆಯನ್ನು ಬಿಟ್ಬಿಡೋದು, ನಂಬಿಕೆಯನ್ನು ನಂಬಿಕೆ ಏನು ನೋಡಿ, ಅದನ್ನು ನಾನು ಹೇಳ್ತೇನೆ ಕೆಲವೊಂದು ವಾಕ್ಯಗಳನ್ನು ಹೇಳುವಾಗ ನಮಗೆ ಚೆಂದ ಅರ್ಥ ಆಗ್ತದೆ. ನೋಡಿ, ನಾವು ಗಲಾತ್ಯ ಪತ್ರಿಕೆಗೆ ಬರುವಂಥ ಸಮಯದಲ್ಲಿ ಅಲ್ಲಿ ಅಪೊಸ್ತಲನಾದ ಪೌಲ ಅದನ್ನು ಒಂದು ರೀತಿಯಲ್ಲಿ ವಿವರಿಸ್ತಾ ಇದ್ದಾನೆ. ಅಲ್ಲಿ ನಾವು ನೋಡ್ತೇವೆ ಮೂರನೇ ಅಧ್ಯಾಯ, ಅದರ ಮೂರನೇ ವಾಕ್ಯವನ್ನು ಓದಿಕೊಳ್ಳೋಣ.
ಇಷ್ಟು ಬುದ್ಧಿ ಇಲ್ಲದವರಾಗಿದ್ದೀರಾ? ದೇವರಾತ್ಮಾನುಸಾರವಾಗಿ ಪ್ರಾರಂಭಿಸಿ ಈಗ ಬಾಹಿರಾಚಾರಗಳಿಂದ ಸಿದ್ಧಿಗೆ ಬರಬೇಕೆಂದಿದ್ದೀರಾ?
ಆ ನೋಡಿ, ಪ್ರಾರಂಭ ದೇವರಾತ್ಮನಿಂದ. ದೇವರಾತ್ಮ ಇದ್ದಲ್ಲಿ ನಂಬಿಕೆ ಉಂಟು, ನಂಬಿಕೆಯಿಂದ ಪ್ರಾರ್ಥನೆ ಉಂಟು, ಪ್ರೀತಿ ಉಂಟು. ಕಾಲಕ್ರಮೇಣ ಏನಾಯಿತು ಅಂತ ಹೇಳಿದರೆ, ದೇವರಾತ್ಮನಿಂದ ಪ್ರಾರಂಭವಾಗಿದ್ದು ಕೊನೆಗೆ ಬಹಿರಾಚಾರಗಳಲ್ಲಿ ಕೊನೆಗೊಳ್ತಾ ಇದೆ. ಅಂದರೆ ನೋಡಿ, ಹಳೆ ಒಡಂಬಡಿಕೆ ಕಾಲದಲ್ಲಿ ಪ್ರಾರಂಭದಲ್ಲಿ ಯಜ್ಞ ಹೋಮಗಳ ನಂಬಿಕೆಯಿಂದ ಮಾಡ್ತಾಯಿದ್ರು. ಆದರೆ ವರ್ಷಗಳು ದಾಟಿದ ಮೇಲೆ ಏನಾಯಿತು ಅಂತೇಳಿ ಇದೊಂದು ಕಾಟಾಚಾರಕ್ಕೆ ಮಾಡುವಂಥ ಒಂದು ಹೋಮ ಥರ ಆಯಿತು, ಯಜ್ಞ ಥರ. ಅಥವಾ ನೋಡಿ, ಸೌಲನೇ ಅದಕ್ಕೆ ಒಂದು ಉದಾಹರಣೆ. ಅವನು ದೇವರ ವಾಕ್ಯವನ್ನು ನಂಬಲಿಲ್ಲ, ದೇವರ ಅಪ್ಪಣೆಯನ್ನು ಅನುಸರಿಸಲಿಲ್ಲ, ಅಥವಾ ದೇವರ ವಾಕ್ಯವನ್ನು ಅನುಸರಿಸಲಿಲ್ಲ. ಆದರೆ ಅವನು ಏನು ಮಾಡ್ತಾ ಇದ್ದಾನೆ? ಯಜ್ಞ ಮಾಡ್ತಾ ಇದ್ದಾನೆ. ಅಲ್ಲಿ ಸೌಲ ಬಂದು ಹೇಳ್ತಿದ್ದಾನೆ, ವಿಧೇಯತ್ವ ಯಜ್ಞ ಹೋಮಗಳಿಗಿಂತ ಶ್ರೇಷ್ಠ, ಮಾತು ಕೇಳುವುದು ಉತ್ತಮ. ಅಂದರೆ ನಂಬಿಕೆ ಇಲ್ಲದೆ ಕೂಡ ಯಜ್ಞ ಮಾಡಲಿಕ್ಕೆ ಆಗ್ತದೆ. ಈ ಹೊಸ ಒಡಂಬಡಿಕೆಗೆ ಬರುವಾಗ ಸ್ತುತಿ ಎಂಬ ಯಜ್ಞ, ಪ್ರಾರ್ಥನೆ, ಅದಕ್ಕೆಲ್ಲ
ಇದೆಲ್ಲ ನಂಬಿ ಪ್ರಾರಂಭ ನಂಬಿಕೆಯಲ್ಲೇ ಇದೆ, ಆದರೆ ನಂತರವಾಗಿ
ನಂಬಿಕೆ. ವರ್ಷಗಳು ದಾಟಿದ ಮೇಲೆ ಅದು ಬೋಧನೆಗಳ ಫಲವೋ ದುರ್ಬೋಧನೆಗಳ ಫಲವೋ ಅಥವಾ ಆ ಒಂದು ಹರಿವಿನಲ್ಲಿ ಆ ವರ್ಷಗಳು ದಾಟಿದ ಮೇಲೆ ನಿಧಾನವಾಗಿ ಎಲ್ಲೋ ಪ್ರಾಪಂಚಿಕತನ ಏನಾಗ್ತಾ ಇದೆ, ಒಳಗೆ ಸೇರ್ಕೊಳ್ತಾ ಇದೆ. ಸೇರಿಕೊಂಡು ಪ್ರಾರಂಭದಲ್ಲಿ ಪ್ರಾರ್ಥನೆ ಸರಿ ಮಾಡಲಿಕ್ಕೆ ಬರಲ್ಲ. ದೇವರ ಸೇವಕರು ಪ್ರಾರ್ಥನೆ ಮಾಡಿ ಅಂತ ಹೇಳುವಾಗ ಬರುವುದಿಲ್ಲ, ನಿಜವಾಗಿ ಬರುವುದಿಲ್ಲ.
ಹೌದು
ಆದರೆ ಹೇಳಿಕೊಟ್ರು, ಹೀಗೆ ಮಾಡಿ ಬ್ರದರ್ ಸಿಸ್ಟರ್, ಹೀಗೆ ಮಾಡಿ ಮಗ, ಹೀಗೆ ಪ್ರಾರ್ಥನೆ ಮಾಡಿ ಮಗಳೇ, ಹೀಗೆ ಪ್ರಾರ್ಥನೆ ಮಾಡಿ. ಆವಾಗ ಆ ಯಥಾರ್ಥ ಭಾವನೆಯಿಂದ ಪ್ರಾರ್ಥನೆ ಮಾಡ್ತಾಯಿದ್ರು. ಆದರೆ ವರ್ಷಗಳು ದಾಟಿದ ಮೇಲೆ ಏನಾಯಿತು ಅಂತೇಳಿದರೆ, ಈಗ ಪ್ರಾರ್ಥನೆ ಬೈ ಹಾರ್ಟ್ ಆಯಿತು. ಪ್ರಾರ್ಥನೆ ಕೂಡ ಏನಾಗಿದೆ, ಬೈ ಹಾರ್ಟ್ ಆಯಿತು. ನೋಡಿ, ಯೇಸು ಸ್ವಾಮಿ ಎಫೆಸ ಸಭೆಗೆ ಆ ಪ್ರಕಟಣೆ ಗ್ರಂಥದಲ್ಲಿ ಬರೀತು, ಮೊದಲಿದ್ದ ಪ್ರೀತಿ ನಿನಗೆ ನಷ್ಟವಾಗಿದೆ ಎಂಬಂಥ ಒಂದು ದೋಷಾರೋಪಣೆ ನಿನ್ನ ಮೇಲೆ ಹೊರಿಸ್ಬೇಕಾಗ್ತದೆ. ಮೊದಲು ಪ್ರೀತಿಯಿಂದ ಮಾಡ್ತಾ ಇದ್ದ, ನಂಬಿಕೆಯಿಂದ ಮಾಡ್ತಾ ಇದ್ದ. ಈಗ ಪ್ರೀತಿನೂ ಇಲ್ಲ, ನಂಬಿಕೆನೂ ಇಲ್ಲ. ಈಗೇನಾಗಿದೆ, ಎಲ್ಲ ಮಾಡಲಿಕ್ಕೆ ಬರ್ತದೆ. ಯಾವುದಕ್ಕೆ ಪ್ರೇಯರ್ ಮಾಡು ಅಂತೇಳಿ ತಕ್ಷಣ ಮಾಡಿಬಿಡ್ತಾನೆ. ಎಂಥ ವಿಷಯ, ರೋಗಿಗೂ ಮಾಡ್ತಾನೆ ಪ್ರಾರ್ಥನೆ, ಆರಾಧನೆಗೋಸ್ಕರನೂ ಪ್ರಾರ್ಥನೆ ಮಾಡ್ತಾನೆ, ಉಪವಾಸ ಪ್ರಾರ್ಥನೆ ಮಾಡ್ತಾನೆ, ಉದ್ದ ಉದ್ದ ಪ್ರಾರ್ಥನೆ ಮಾಡ್ತಾನೆ. ಕೆಲವೊಮ್ಮೆ ಏನಾಗ್ತದೆ, ಪರಿಸಾಯರ ಪ್ರಾರ್ಥನೆ ಥರ ಕೂಡ ಆಗಿಬಿಡ್ತಾ ಉಂಟು.
ಫರಿಸಾಯರ ಪ್ರಾರ್ಥನೆಗೆ ನಂಬಿಕೆ ಇಲ್ಲ. ಯೇಸು ಸ್ವಾಮಿ ಹೇಳಿದರು, ಅವರು ಜನರು ನೋಡುವುದಕ್ಕೆ ಉದ್ದ ಉದ್ದ ಪ್ರಾರ್ಥನೆ ಮಾಡ್ತಾರೆ ಅಂತ. ಉದ್ದ ಪ್ರಾರ್ಥನೆ ಬೇಕಾದರೆ ಅರ್ಧ ಗಂಟೆನೂ ಮಾಡ್ತಾರೆ, ಒಂದು ಗಂಟೆನೂ ಮಾಡ್ತಾರೆ. ಕೆಲವೊಮ್ಮೆ ಈ ಅರ್ಧ ಗಂಟೆ, ಒಂದು ಗಂಟೆ, ಎರಡು ಗಂಟೆ ಉದ್ದ ಪ್ರಾರ್ಥನೆ ಮಾಡುವವರಿಗೆ ರಹಸ್ಯದಲ್ಲಿ ಎಂಥದೂ ಇರಲ್ಲ, ಯಾವ ಪ್ರಾರ್ಥನೆ ಕೂಡ ಇರಲ್ಲ. ಅಂದರೆ ಏನಾಗ್ತಾ ಉಂಟು, ಯೇಸು ಸ್ವಾಮಿ ಹೇಳ್ತಿದ್ದಾರೆ, ಮನುಷ್ಯಕುಮಾರನ ಬರೋಣದ ಕಾಲದಲ್ಲಿ ಏನಾಗ್ತದೆ, ಆ ನಂಬಿಕೆ ಕಡಿಮೆ ಆಗ್ತದೆ ಅಥವಾ ಬಹಳಷ್ಟು ಜನ ನಂಬಿಕೆಯಿಂದ ಬಿದ್ದು ಹೋಗುವಂಥವ್ರು ಕೂಡ ಆಗಿರುವಂಥ ಸಾಧ್ಯತೆಗಳು ಜಾಸ್ತಿ ಎಂಬುದಾಗಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ. ಅದನ್ನೇ ನಾವು ನೋಡ್ತೇವೆ. ಒಂದು ಕಾಲದಲ್ಲಿ ನಂಬಿಕೆ ಇದ್ದಂಥ, ಉಜ್ಜೀವನ ಇದ್ದಂಥ, ವಾಕ್ಯದಲ್ಲಿ ಆಧಾರಗೊಂಡಿದ್ದಂಥ, ನೆಲೆಗೊಂಡಿದ್ದಂಥ ಅನೇಕ ದೇಶಗಳು ಈ ಕಾಲದಲ್ಲಿ ನಾಸ್ತಿಕರಿಂದ ತುಂಬಿ ಹೋಗಿದೆ, ನಾಸ್ತಿಕರಿಂದ ತುಂಬಿ ಹೋಗಿದೆ. ಒಂದು ಕಾಲದಲ್ಲಿ ಕ್ರೈಸ್ತ ಮೌಲ್ಯಗಳಿಗೆ, ದೇವರ ವಾಕ್ಯಕ್ಕೆ ಪ್ರಾಧಾನ್ಯತೆ ಕೊಟ್ಟಂಥ ಅನೇಕ ದೇಶಗಳು ಇವತ್ತು ಕ್ರೈಸ್ತ ಮೌಲ್ಯಗಳನ್ನು ಹೀನೈಸುವಂಥ ಮತ್ತು ಕ್ರೈಸ್ತ ಅಥವಾ ದೇವರ ವಾಕ್ಯದ ಮೌಲ್ಯಗಳಿಗೆ ಬೆಲೆ ಕೊಡುವಂಥವ್ರನ್ನ ಗೇಲಿ ಮಾಡುವಂಥ, ಅಪಹಾಸ್ಯ ಮಾಡುವಂಥ, ನಿಂದಿಸುವಂಥ, ಅವರ ಮೇಲೆ ಕೇಸ್ ಜಡಿಯುವಂಥ ರೀತಿಯಲ್ಲಿ ಮಾರ್ಪಾಟು ಅಂಥ ದೇಶಗಳೇ. ಏನು ನೋಡಿ, ಏನು ದೇವರ ವಾಕ್ಯದ ಬೋಧನೆ ಇತ್ತು, ಆ ವಾಕ್ಯಕ್ಕೆ ತದ್ವಿರುದ್ಧವಾಗಿ ಎಲ್ ಜಿ ಬಿ ಟಿ ಅಂತ ಇರ್ಬೋದು, ಅಥವಾ ಸಲಿಂಗ ಕಾಮ, ಬೇರೆ ಬೇರೆ ರೀತಿಯ ಅಂತ ಹೀನ ಕೃತ್ಯಗಳು, ಇದೆಲ್ಲ ಇಂಥ ದೇಶಗಳಲ್ಲೇ ಮೊದಲು ಅದಕ್ಕೆ ಅನುಮತಿ ಕೊಟ್ಟಿದ್ದಾರೆ. ಇನ್ನು ನಾಸ್ತಿಕರಿಂದ ತುಂಬಿ ಹೋಗ್ತಾ ಇದ್ದಾರೆ. ಅಂದರೆ ನೋಡಿ, ಈಗ ನಾವು ಎಕ್ಸಾಂಪಲ್ ಆಗಿ ನಾನು ಹೇಳ್ತಾ ಇದ್ದೇನೆ ಅಷ್ಟೇ. ಇಂಗ್ಲೆಂಡ್ ಇರ್ಬೋದು, ಅಮೇರಿಕ ಇರ್ಬೋದು, ಯುರೋಪಿನ ಬೇರೆ ದೇಶಗಳಿರ್ಬೋದು, ಬೇರೆ ಬೇರೆ ಅನೇಕ ದೇಶಗಳನ್ನು ನೋಡುವಾಗ ನಂಬಿಕೆಯ ಒಂದು ದೊಡ್ಡ ದೊಡ್ಡ ಗುಂಪು ಜನರು ನಂಬಿಕೆ ತ್ಯಾಗ ಮಾಡಿದ್ದಾರೆ. ನಂಬಿಕೆ ತ್ಯಾಗ ಮಾಡಿದ್ದಾರೆ, ನಂಬಿಕೆಗಾಗಿ ತ್ಯಾಗ ಅಲ್ಲ, ನಂಬಿಕೆಯನ್ನೇ ಏನು ಮಾಡಿದ್ದಾರೆ, ಬಿಟ್ಬಿಟ್ಟಿದ್ದಾರೆ ಅಂತ.
ನಂಬಿಕೆ ತ್ಯಾಗ ಮತ್ತು ನಂಬಿಕೆ ತ್ಯಾಗ ಎರಡು ವ್ಯತ್ಯಾಸ.
ನಂಬಿಕೆಗಾಗಿ ಮಾಡುವಂಥ ತ್ಯಾಗ ಅದು ಕಷ್ಟಪಟ್ಟು ನಂಬಿಕೆಯಲ್ಲಿ ಉಳಿಯೋದು.
ಹೌದು,
ಏನು ಬೇಕಾದರೆ ಕಳ್ಕೊಳ್ಳಿಕ್ಕೆ, ಕ್ರಿಸ್ತನಿಗಾಗಿ, ನಂಬಿಕೆಗಾಗಿ, ನನ್ನ ಫೇತಿಗಾಗಿ, ಕ್ರಿಸ್ತ ನಂಬಿಕೆಗಾಗಿ ಏನು ಬೇಕಾದರೆ ಕಳ್ಕೊಳ್ತೇನೆ, ಅದು ನಂಬಿಕೆಗಾಗಿ, ಅದು ಗ್ರೇಟ್ ಫೇತ್. ಆದರೆ ಈಗ ನಂಬಿಕೆಯನ್ನೇ ತ್ಯಾಗ ಮಾಡುವಂಥದ್ದು.
ಅದೇ ವಿರುದ್ಧವಾಗಿ ಕಷ್ಟ ಸಮಸ್ಯೆಗಳಿಗೋಸ್ಕರ ನಂಬಿಕೆಯನ್ನು ತ್ಯಾಗ ಮಾಡಿಬಿಡುದು.
ಹೌದು, ಈಗ ಯಾರೋ ಒಬ್ಬರು ಚಿಂತಕರು, ದೇವರ ವಾಕ್ಯ ಚಿಂತಕರು ಹೇಳಿದ್ದಾರೆ, ನೀನು ನಂಬಿಕೆಯಿಂದ ಬೆಟ್ಟಗಳನ್ನು ತೆಗೆದಿಡುತ್ತಿ, ಇಲ್ಲದಿದ್ದರೆ ಬೆಟ್ಟಗಳು ನಿನ್ನ ನಂಬಿಕೆಯನ್ನೇ ತೆಗೆದು ಬಿಡ್ತವೆ ಅಂತ.
ತೆಗೆದುಬಿಡ್ತಾರೆ.
ಈಗ ಏನಾಯಿತು ಅಂತೇಳಿದರೆ, ಈ ಸಮಸ್ಯೆಗಳಿರ್ಬೋದು, ಲೋಕದ ಈ ಮಾಡರ್ನ್ ಲೋಕದ ವಿಚಾರಗಳು ಅಥವಾ ಸುಖಭೋಗ ಅಥವಾ ಈ ಏನಂತ ಹೇಳ್ಬೋದು, ಈ ಕೆಟ್ಟ ದಾರಿಯಲ್ಲಿ ನಡೆಯೋದಕ್ಕಾಗಿ, ದುರ್ನಡತೆಗೋಸ್ಕರ ನಂಬಿಕೆಯನ್ನು ಬಿಟ್ಟುಬಿಡ್ತಾ ಇದ್ದಾರೆ. ಯಾಕಂದರೆ ದೇವರ ವಾಕ್ಯ ಫಾಲೋ ಮಾಡಲಿಕ್ಕೆ ಹೋಗುವಾಗ ಡೈವರ್ಸ್ ಮಾಡಲಿಕ್ಕಿಲ್ಲ, ದೇವರ ವಾಕ್ಯ ಫಾಲೋ ಮಾಡಲಿಕ್ಕೆ ಹೋಗುವಾಗ ಎಲ್ ಜಿ ಬಿ ಟಿ ಇಂಥದ್ದೆಲ್ಲ ಆಚರಣೆ ಮಾಡಲಿಕ್ಕೆ ಆಗಲ್ಲ, ದೇವರ ವಾಕ್ಯ ಫಾಲೋ ಮಾಡುವಾಗ ಅವನು ಎಲ್ಲರಿಗೆ ಗೌರವ ಕೊಡಬೇಕು, ಮದ್ಯಪಾನ ಮಾಡಲಿಕ್ಕೆ ಆಗುವುದಿಲ್ಲ. ದೇವರ ವಾಕ್ಯ ಫಾಲೋ ಮಾಡುವಾಗ ಏನಂತ ಹೇಳೋದು, ಬಹುಪತಿತ್ವನೋ ಬಹುಪತ್ನಿತ್ವನೋ ಇದೆಲ್ಲ ಮಾಡಲಿಕ್ಕೆ ಆಗಲ್ಲ. ದೇವರ ವಾಕ್ಯ ಫಾಲೋ ಮಾಡುವಾಗ ನಮ್ಮ ದೇಹಗಳು ದೇವರ ಆಲಯವಾಗಿ ಶುದ್ಧವಾಗಿ ಕಾಪಾಡಿಕೊಳ್ಬೇಕಾಗ್ತದೆ, ಇದೆಲ್ಲ ಆಗಲ್ಲ. ಆವಾಗೇನು ಮಾಡೋದು? ನಂಬಿಕೆಯೇ ಬೇಡ, ಇದು ಬೇಡವೇ ಬೇಡ ನಮಗೆ. ನೋಡಿ, ಈ ಥರ ಈ ಕಡೆ ಕಾಲದಲ್ಲಿ ಏನಾಗ್ತಾ ಇದೆ, ಇದು ಯಾವುದೋ ಯುರೋಪಿಯನ್ ಅಮೇರಿಕನ್ ಮಾತ್ರ ಅಲ್ಲ, ಎಲ್ಲ ಲ್ಯಾಟಿನ್ ಅಮೇರಿಕಾ, ಏಷ್ಯಾದ ದೇಶಗಳಲ್ಲಿ, ಇನ್ನು ಏನಂತ ಹೇಳ್ಬೋದು, ಲೋಕದ ಬಹುತೇಕ ದೇಶಗಳಲ್ಲಿ ಇದೇ ಪರಿಸ್ಥಿತಿ. ಹೊಸ ಜನ್ರೇಷನಿಗೆ ಏನಾಗ್ತಾ ಉಂಟು ಅಂತೇಳಿದರೆ ನಂಬಿಕೆ ಬೇಡ, ನಾವೇ ಪರಿಪೂರ್ಣರಾಗಿದ್ದೇವೆ, ನಮಗೆಲ್ಲ ಗೊತ್ತಿದೆ ಎನ್ನುವಂಥ ಒಂದು ಮನೋಭಾವನೆ.
ಅಷ್ಟೇ. ಈಗ ನೀವು ಹೇಳಿದರೆ ಹೊಸ ಜನರೇಷನ್ ನಂಬಿಕೆ ಕಾಣ್ತಾ ಇಲ್ಲ, ಆ ಒಂದು ಕಾರಣ ಹೇಳ್ಬೋದು ಏನು, ಯಾಕೋಸ್ಕರ ಆ ನಂಬಿಕೆ, ಅದರ ತಂದೆ ತಾಯಿಗಳು ಆ ನಂಬಿಕೆಯಲ್ಲಿ ನಿಂತವರು ಅಥವಾ ಅವರ ಹಿರಿಯ ಸಂತತಿಗಳು ನಂಬಿಕೆಯಲ್ಲಿದ್ದವರು, ಆದರೆ ಮಕ್ಕಳು ಬಂದಾಗ ನಂಬಿಕೆಯನ್ನು ಬಿದ್ದು ಹೋಗಬೇಕು.
ಅದಕ್ಕೆ ಕೂಡ ಅದಕ್ಕೆ ಕೂಡ ಅನೇಕ ಕಾರಣಗಳಿದ್ದಾವೆ, ಬಹಳಷ್ಟು ಕಾರಣಗಳಿದ್ದಾವೆ. ಅದರಲ್ಲಿ ಒಂದು ಕಾರಣ ಅಂತ ಹೇಳಿದರೆ, ಒಂದು ಈ ನಂಬಿಕೆಯಲ್ಲಿ ಇದ್ದಂಥ ಜನ್ರೇಷನ್ ಈ ನಂಬಿಕೆಯನ್ನು ಹೊಸ ಜನ್ರೇಷನಿಗೆ ಪಾಸ್ ಮಾಡಲಿಕ್ಕೆ ಭಾಳಷ್ಟು ಕಡೆ ಫೇಲ್ ಆಗಿಬಿಟ್ರು ಅಥವಾ ವಿಫಲರಾದರು ಅಂತ ಹೇಳ್ಬೋದು.
ಅಷ್ಟೆ.
ಇನ್ನೊಂದು ಕಾರಣ ಅಂತೇಳಿದರೆ, ಈ ನಂಬಿಕೆಯಲ್ಲಿ ಇದ್ದಂಥ ಜನರು ಯಾವ್ಯಾವ ದೇಶಗಳಲ್ಲಿ ಇದ್ದರೋ ಆ ದೇಶಗಳಲ್ಲಿ ಆಡಳಿತದಲ್ಲಿರುವಂಥವರು ಬಹಳಷ್ಟು ಕಡೆಗಳಲ್ಲಿ ನಾಸ್ತಿಕರು. ಅವರಿಗೆ ಒಂದು ವಿಷನ್ ಇತ್ತು, ಏನಂತೇಳಿದರೆ ಈ ತಂದೆ ತಾಯಿ ಅಂದರೆ ನಂಬಿಕೆ ಮಕ್ಕಳಿಗೆ ಬರಬಾರ್ದು. ಅದಕ್ಕೆ ಅವರು ಏನು ಮಾಡಲಿಕ್ಕೆ ಪ್ರಾರಂಭ ಮಾಡಿದರು, ಈ ಮಕ್ಕಳನ್ನು ದೇವರ ವಾಕ್ಯದಿಂದ ನಂಬಿಕೆಯಿಂದ ದೂರ ಒಯ್ಯತಕ್ಕಂಥ ರೀತಿಯ ಕಾಯ್ದೆ ಕಾನೂನುಗಳನ್ನು ನಿಧಾನವಾಗಿ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಮಕ್ಕಳಿಗೆ ವಾಕ್ಯ ಹೇಳಬಾರ್ದು, ಮಕ್ಕಳಿಗೆ ಆರಾಧನೆಗೆ ಕರೆದುಕೊಂಡು ಹೋಗಬಾರ್ದು, ನೀವು ಬೇಕಾದರೂ ಹೋಗಿ. ನೋಡಿ, ಅನೇಕ ದೇಶಗಳಲ್ಲಿ, ತುಂಬ ಯುರೋಪಿಯನ್ ದೇಶಗಳಲ್ಲಿ ಇದೇ ಪರಿಸ್ಥಿತಿ. ಇನ್ನು ಮಕ್ಕಳಿಗೆ ಗದರಿಸಬಾರದು. ದೇವರ ವಾಕ್ಯ ಹೇಳ್ತದೆ, ಬೆತ್ತ ಹಿಡಿಯದ ಪಿತ ಪುತ್ರನಿಗೆ ಶತ್ರು, ಬಾಲಕನನ್ನು ಶಿಕ್ಷಿಸು, ಹಾಗಂತ ಅವನ ಕೈಕಾಲು ಮುರಿದಾಕ್ಬೇಡ, ಬಾಲ ಶಿಕ್ಷೆ ಕೊಡು.
ಶತ್ರು ಬಾಲ ಶಿಕ್ಷಣ
ಬಹುತೇಕ ದೇಶಗಳಲ್ಲಿ ಏನು ಮಾಡಿದರು, ಅದನ್ನು ಯಾವ ತೀವ್ರವಾದಂಥ ಮಟ್ಟಕ್ಕೆ ತೆಗೆದುಕೊಂಡು ಹೋದರು ಅಂತೇಳಿದರೆ, ಚೈಲ್ಡ್ ಅಬ್ಯೂಸಿಂಗ್, ಪೇರೆಂಟ್ಸಿಗೆ ಮಕ್ಕಳನ್ನು ತಿದ್ದಲಿಕ್ಕೆ ಒಳ್ಳೆಯ ಬಾಲಶಿಕ್ಷೆ ಕೊಟ್ಟು ಬೆಳೆಸಲಿಕ್ಕೆ ದೇವರ ವಾಕ್ಯವು ಮನಸ್ಸಾಕ್ಷಿಯು ಎಲ್ಲರಿಗೆ ಅನುಮತಿ ಕೊಡ್ತದೆ. ಹಾಗಂತ ಕುಡಿದು ಮಾದಕ ವಸ್ತುಗಳನ್ನು ಸೇವಿಸಿ ಹೆಂಡತಿಯನ್ನು ಬಿಟ್ಟು, ಗಂಡನನ್ನು ಬಿಟ್ಟು ಈ ಮಕ್ಕಳನ್ನು ಕಟ್ಕೊಂಡು ಹೋಗಿ ಎಲ್ಲೋ ಅವ್ರನ್ನ ಹಾಳು ಮಾಡಿ ಅವರಿಗೆ ಉಪದ್ರವ ಕೊಟ್ಟು ಅವ್ರನ್ನ ಹಾಳು ಮಾಡು ಅಂಥ ವಿಚಾರಗಳಿಗೆ ದೇವರ ವಾಕ್ಯ ಸಪೋರ್ಟ್ ಮಾಡಿ ಎಂದಿಗೂ ಸಪೋರ್ಟ್ ಮಾಡಲ್ಲ. ಆದರೆ ಏನು ಮಾಡಿದರು, ಚೈಲ್ಡ್ ಅಬ್ಯೂಸಿಂಗ್ ಹೆಸರಲ್ಲಿ ಮಕ್ಕಳಿಗೆ ಉಪದೇಶ ಮಾಡಲೇಬಾರದು. ಉಪದೇಶ ಮಾಡುವಂಥ ನಮ್ಮ ಭಾರತದವರಿಗೆ ಮಕ್ಕಳಿಗೆ ಉಪದೇಶ ಮಾಡಿ ಅಥವಾ ಖಂಡಿಸಿ ಬೆದರಿಸಿ ಬೆಳೆಸುವಂಥದ್ದು ಮುಂಚಿನಿಂದ ಇರುವಂಥದ್ದು, ಈಗಲೂ ಕೂಡ ಮಾಡ್ತಾರೆ ಭಾಳಷ್ಟು ಜನ. ಆದರೆ ಭಾರತೀಯ ದಂಪತಿಗಳು ಎಷ್ಟು ಜನ ಇವತ್ತು ಕೂಡ ಯುರೋಪಿಯನ್ ಅಮೇರಿಕನ್ ಜೈಲುಗಳಲ್ಲಿ ಬಿದ್ದಿದ್ದಾರೆ ಇದೇ ಕಾರಣಕ್ಕಾಗಿ. ಅವರಿಗೆ ಕಲಿಸ್ತಾರೆ, ಅಪ್ಪ ಬೈದರೆ ಅಮ್ಮ ಬೈದರೆ ಹೊಡೆದ್ರೆ ನೀನು ಪೊಲೀಸಿಗೆ ಕಾಲ್ ಮಾಡಬೇಕು. ಆ ಹುಡುಗನಿಗೆ ಅಥವಾ ಹುಡುಗಿಗೆ ಚಿಕ್ಕ ಬುದ್ಧಿಯಲ್ಲಿ ಗೊತ್ತಾಗೋದಿಲ್ಲ, ಹೊಡೆದ್ರು ಆ ಒಂದು ಸಿಟ್ಟಲ್ಲಿ ನೈನ್ ಒನ್ ಒನ್ ಪ್ರೆಸ್ ಮಾಡಿದರು, ತಕ್ಷಣ ಪೊಲೀಸ್ ಬಂದು ಎಂಕ್ವೈರಿ ಮಾಡಿ ಅಪ್ಪನಿಗೆ ತಗೊಂಡೋಗಿ ಜೈಲಿಗೆ ಹಾಕಿದರು. ಈ ರೀತಿ ಆವಾಗ ಏನಾಗ್ತದೆ, ನಿಧಾನವಾಗಿ ಮಕ್ಕಳು ದಾರಿ ತಪ್ಪಲಿಕ್ಕೆ ಕಾರಣ ಆಗ್ತಾರೆ. ಎರಡು, ಈ ದೇವರ ವಾಕ್ಯ ಅವರಿಗೆ ಮುಟ್ಟದ ಹಾಗೆ. ಒಟ್ಟಿನಲ್ಲಿ ನ್ಯೂ ಜನ್ರೇಷನ್ ಬಹಳ ಕಡೆ ಅಥವಾ ಮೆಜಾರಿಟಿ ನ್ಯೂ ಜನ್ರೇಷನ್ ಏನಂತ ಹೇಳೋದು, ಸ್ವ ಸ್ವೇಚ್ಛಾಚಾರಿಗಳು ಏನಂತ ಹೇಳ್ತಾರೆ, ಸ್ವಬುದ್ಧಿಯಿಂದ ನಡೆಯುವಂಥವ್ರು, ಮನಸ್ಸಿಗೆ ಬಂದ ಹಾಗೆ ನಡೆಯುವಂಥವ್ರು, ಈ ಥರ ಆಗಿ ಮಾರ್ಪಟ್ಟು ನಂಬಿಕೆಯ ಒಂದು ತ್ಯಾಗ ಆಗ್ತಾ ಉಂಟು ಅಂತ ನಮಗೆ ಸ್ಪಷ್ಟವಾಗಿ ಹೇಳಲಿಕ್ಕೆ ಸಾಧ್ಯವಾಗ್ತದೆ.
ಮನವನ್ ಮನಮಂದಾಗಿ
ಇನ್ನೊಂದು ವಾಕ್ಯಕ್ಕೆ ನಾವು ಬರುವಂಥ ಸಮಯದಲ್ಲಿ ನಮಗೆ ಎರಡು ಥೆಸಲೋನಿಕ ಎರಡನೇ ಅಧ್ಯಾಯ ಅದರ ಮೂರನೇ ವಾಕ್ಯ ಅಥವಾ ಎರಡನೇ ವಾಕ್ಯದಿಂದಲೇ ಓದಿಕೊಳ್ಳಿ.
ಕರ್ತನ ದಿನವು ಈಗಲೇ ಹತ್ತಿರವಾಯಿತೆಂಬುದಾಗಿ ದೇವರಾತ್ಮ ಪ್ರೇರಿತವಾದ ನುಡಿ ಇದೆ ಎಂಬುದಾಗಿ ಪೌಲನು ಹಾಗೆ ಹೇಳಿದನೆಂದಾಗಲಿ ಪೌಲನು ಹಾಗೆ ಬರೆದನೆಂದಾಗಲಿ ಯಾರಾದರೂ ಹೇಳಿದರೂ ನೀವು ಬೇಗನೆ ಬುದ್ಧಿಗೆಟ್ಟು ಚಂಚಲರಾಗಿ ಕಳವಳ ಪಡಬೇಡಿರಿ. ಯಾರು ಯಾವ ವಿಧದಲ್ಲಿಯೂ ನಿಮ್ಮನ್ನು ಮೋಸಗೊಳಿಸದಂತೆ ನೋಡಿಕೊಳ್ಳಿರಿ. ಯಾಕಂದರೆ ಮೊದಲು ಮತಭ್ರಷ್ಟತೆಯು ಉಂಟಾಗಿ ಅಧರ್ಮ ಸ್ವರೂಪನು ಬಯಲಿಗೆ ಬಂದ ಹೊರತು ಆ ದಿನವು ಬರುವುದಿಲ್ಲ.
ಹಾಂ, ಈಗ ನೋಡಿ, ಅಲ್ಲಿ ನಮ್ಮ ಇದರಲ್ಲಿ ತುಂಬ ವಿಷಯಗಳಿದ್ದಾವೆ. ನನ್ನ ಒಂದೇ ಒಂದು ಪಾಯಿಂಟ್, ಮೊದಲು ಮತಭ್ರಷ್ಟತೆ. ನೋಡಿ, ಆ ಎಂಡ್ ಟೈಮ್, ಇದು ಆ ಎಂಡ್ ಟೈಮಿನ ಕೊನೆಯ ಭಾಗಕ್ಕೆ ಯೇಸು ಕ್ರಿಸ್ತನ ಬರೋಣ, ಕ್ರಿಸ್ತ ವಿರೋಧಿ ಆಗಮನ, ಇದೆಲ್ಲ ಸೇರಿಕೊಂಡು ಆ ಕೊನೆಯ ಪಾಯಿಂಟಿಗೆ ತಂದು ನಿಲ್ಲಿಸ್ತಾ ಇದ್ದಾರೆ. ಅಲ್ಲಿ ನಿಲ್ಲಿಸಿಕೊಂಡು ಪೌಲ ಹೇಳ್ತಾ ಇದ್ದಾನೆ, ಮೊದಲು ಮತಭ್ರಷ್ಟತೆ ಉಂಟಾಗ್ತದೆ. ನಾವು ಹೇಳ್ತೇವೆ ಮೊದಲು ಉಜ್ಜೀವನ ಬರ್ತದೆ. ಹೌದು, ಉಜ್ಜೀವನ ಕೂಡ ಈಗ ಉಜ್ಜೀವನ ಕೂಡ ನಡೀತಾ ಉಂಟು. ಅನೇಕರು ಕ್ರಿಸ್ತ ನಂಬಿಕೆಗೆ ಒಳಗಾಗ್ತಾ ಇದ್ದಾರೆ, ಕ್ರಿಸ್ತ ನಂಬಿಕೆಗೆ ಬರ್ತಾ ಇದ್ದಾರೆ, ರಕ್ಷಣೆ ಹೊಂದ್ತಾ ಇದ್ದಾರೆ, ಅದು ಲೋಕವ್ಯಾಪಿಯಾಗಿ ಬರ್ತಾ ಇದ್ದಾರೆ. ಆದರೆ ಅದೇ ಪ್ರಮಾಣದಲ್ಲಿ ಏನಾಗ್ತಾ ಉಂಟು ಅಂತ ಹೇಳಿದರೆ ಒಂದು ಮತಭ್ರಷ್ಟತೆ, ಅಥವಾ ಇಲ್ಲಿ ಮತಭ್ರಷ್ಟತೆ ಅಂತ ಹೇಳುವಾಗ ಒಂದು ಫೇತ್ ಲಾಸ್ ಆಗ್ತಾ ಉಂಟು, ಒಂದು ನಂಬಿಕೆ ಕಳೆದುಕೊಳ್ತಾ ಇದ್ದಾರೆ. ಆ ಕ್ರಿಸ್ತಿಯ ನಂಬಿಕೆ ಒಂದು ದೊಡ್ಡ ಗುಂಪು ಜನ ಕಳೆದುಕೊಳ್ತಾ ಇದ್ದಾರೆ. ಅಷ್ಟೇ ಜನ ಬರ್ತಾ ಇದ್ದಾರೆ
ಅದೊಂದು ಭಾಗದಲ್ಲಿ, ಇನ್ನೊಂದು ಭಾಗದಲ್ಲಿ
ಒಂದು ಭಾಗ. ಆದರೆ ಒಂದು ಭಾಗದಲ್ಲಿ ಏನು ನೋಡಿ, ಆ ಮೊದಲನೇ ಶತಮಾನದಿಂದ ಸುವಾರ್ತೆ ಸಾರಿದ್ದು ಜನ ಕೇಳಿದ್ದು ನೋಡಿದರೆ ಈಗ ಕ್ರಿಸ್ತ ನಂಬಿಕೆಯಲ್ಲಿ ಇಲ್ಲದಂಥವ್ರು ಲೋಕದಲ್ಲಿ ಯಾರೂ ಇರಬಾರ್ದು.
ನೋಡಿ, ನಮಗೆ ಇದನ್ನು ಐತಿಹಾಸಿಕವಾಗಿ ನೋಡೋದಾದರೆ ಮೊದಲು ಸುವಾರ್ತೆ ಸಾರಿದ್ದು ಎಲ್ಲಿ? ಇಸ್ರಾಯೇಲ್ ದೇಶದಲ್ಲಿ. ಆದರೆ ಇಸ್ರಾಯೇಲ್ ದೇಶದಲ್ಲಿ ಸುವಾರ್ತೆ ಸಾರಿದರೂ ಕೂಡ ಯೇಸು ಸ್ವಾಮಿ ಹೇಳಿದ್ದಾರೆ, ಮನುಷ್ಯಕುಮಾರನು ಬರೋದ್ರೊಳಗೆ ನೀವು ಇಸ್ರಾಯೇಲ್ ಊರುಗಳನ್ನು ಸುತ್ತಿ ಮುಗಿಸುವುದೇ ಇಲ್ಲ. ಈಗ ಮನುಷ್ಯಕುಮಾರನ ಬರೋಣ ಹತ್ತಿರ ಆಗಿರುವಂಥ ಕಾಲ ಇಸ್ರಾಯೇಲ್ ದೇಶದಲ್ಲಿ ಯೇಸು ಕ್ರಿಸ್ತರಲ್ಲಿ ನಂಬಿಕೆ ಇಟ್ಟಂಥ ಒಂದು ಎರಡು ಪರ್ಸೆಂಟ್ ಅಥವಾ ಮೂರು ಪರ್ಸೆಂಟ್ ಜನ ಇದ್ದಾರೆ ಅಷ್ಟೇ. ಉಳಿದಂಥ ಒಂದು ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ಜನ ಯೇಸು ಸ್ವಾಮಿನ ನಂಬಿದವರೇ ಅಲ್ಲ, ಅಥವಾ ನೈಂಟಿ ಫೈವ್ ಪರ್ಸೆಂಟ್ ಜನ ನಂಬಿದವರೇ ಅಲ್ಲ. ನೋಡಿ, ಆವತ್ತು ಎರಡು ಸಾವಿರ ವರ್ಷಗಳಾಯಿತು ಅಲ್ಲಿ ಮೊದಲು ಸುವಾರ್ತೆ ಪ್ರಾರಂಭವಾಗಿದೆ Jerusalem ನಲ್ಲಿ. ಅಲ್ಲೇ ಇನ್ನೂ ಕೂಡ ಏನಾಗಲಿಲ್ಲ, ಪೂರ್ತಿ ಇಲ್ಲ. ನಂತರ ಅದರ ಅಕ್ಕಪಕ್ಕದಲ್ಲಿ Lebanon, Syria, Jordan, Saudi Arabia, Egypt, ಹೀಗೆ ಸುತ್ತಲೂ ಇರುವ ದೇಶಗಳನ್ನು ನೋಡೋಣ. ಪ್ರಾರಂಭದಲ್ಲಿ ಸುವಾರ್ತೆ ಬಹಳ ಬಲವಾಗಿ ಸಾರಲ್ಪಟ್ಟಿತ್ತು. ಆದರೆ ಕಾಲಕ್ರಮೇಣ ಅಲ್ಲಿ ಏನಾಯಿತು ಅಂತೇಳಿದರೆ ನಂಬಿಕೆ ಬಿದ್ದು ಹೋಯಿತು. ಈಗ ಬಹಳಷ್ಟು ದೇಶಗಳು ಇಸ್ಲಾಂ ಧರ್ಮ ಇರುವಂಥ ದೇಶಗಳಾಗಿ ಮಾರ್ಪಟ್ಟಿದ್ದಾವೆ. ಈಜಿಪ್ಟ್ ಸಿಕ್ಸ್ತ್ ಅಥವಾ ಆರನೇ ಸನ್ ಶತಮಾನ ಮುಗಿಯುವವರೆಗೆ, ಏಳನೇ ಶತಮಾನದ ಪ್ರಾರಂಭದವರೆಗೆ ಮೆಜಾರಿಟಿ ಕ್ರೈಸ್ತ ಧರ್ಮೀಯರು, ಎಲ್ಲರೂ ಕ್ರಿಸ್ತ ನಂಬಿಕೆಯಲ್ಲಿ ಇದ್ದವರು ಅಂತ ಹೇಳಲಿಕ್ಕೆ ಆಗಲ್ಲ, ಕ್ರೈಸ್ತ ಧರ್ಮೀಯರು. ಆದರೆ ಇವತ್ತು ಅಲ್ಲಿ ಮುಸ್ಲಿಂ ಧರ್ಮ ಜಾಸ್ತಿ ಉಂಟು. ಒಂದು ten fourteen percent official census ಪ್ರಕಾರ ಏನೋ ಹದಿನಾಲ್ಕು ಶೇಕಡ ಕ್ರೈಸ್ತರಿದ್ದಾರೆ. ಸಿರಿಯಾ ಒಂದು ಕಾಲದಲ್ಲಿ ಕ್ರೈಸ್ತರು ಹೆಚ್ಚಿದ್ದಂಥ ದೇಶ, ಆದರೆ ಇವತ್ತು ಅಲ್ಲಿ ಆರು ಪರ್ಸೆಂಟ್, ಅದರಲ್ಲಿ ಕೂಡ ಐಸಿಸ್ ಇದೆಲ್ಲ ಬಂದ ಮೇಲೆ ಇನ್ನೊಂದು ಪರ್ಸೆಂಟ್ ಕಡಿಮೆ ಆಗಿದ್ದಿರ್ಬೋದು. ಟರ್ಕಿ ಒಂದು ಕಾಲದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕ್ರೈಸ್ತರಿದ್ದಂಥ ದೇಶ, ಇವತ್ತಲ್ಲಿ ಪರ್ಸೆಂಟೇಜ್ ನೋಡಿದರೆ ಒಂದು ಪರ್ಸೆಂಟ್ ಕೂಡ ಇಲ್ಲ, ಒಂದು ಪರ್ಸೆಂಟ್ ಕೂಡ ಅಲ್ಲಿಲ್ಲ. ಆರ್ಥೋಡಾಕ್ಸ್ ಸಮಾಜದ ಅಥವಾ ಆರ್ಥೋಡಾಕ್ಸ್ ಕ್ರೈಸ್ತ ಸಮಾಜದ ಹೆಡ್ ಕ್ವಾರ್ಟರ್ಸ್, ಏನು ಕ್ಯಾಥಲಿಕ್ ಸಮಾಜದ ಹೆಡ್ ಕ್ವಾರ್ಟರ್ಸ್ ಅಂತ ಏನು ಹೇಳ್ತೇವೆ ವ್ಯಾಟಿಕನ್ ಅಥವಾ ರೋಮಿಗೆ, ಹಾಗೆ ಆರ್ಥೋಡಾಕ್ಸ್ ಸಮಾಜದ ಹೆಡ್ ಕ್ವಾರ್ಟರ್ಸ್ ಇದ್ದಂಥ ಸ್ಥಳವಾಗಿತ್ತು ಈ ಕಾನ್ಸ್ಟಂಟೈನೋಪಲ್. ಇವತ್ತು ಯಾರೂ ಇಲ್ಲ ಅಲ್ಲಿ, ಚರ್ಚ್ಗಳೆಲ್ಲ ಮಸೀದಿಗಳಾಗಿದ್ದಾವೆ. ಅಂದರೆ ಹೀಗೆ ಆ ಮೊದಲ ಶತಮಾನದಲ್ಲಿ ಏನು ಮೊದಲ ಶತಮಾನದಿಂದ ಆರು ಏಳನೇ ಶತಮಾನದವರೆಗೆ ಸುವಾರ್ತೆ ಬಹಳ ಪ್ರಚಾರ ಮಾಡಿದ್ದಂಥ ಸ್ಥಳಗಳು ನಂಬಿಕೆ ಕಳೆದುಕೊಂಡು, ನಂತರ ಅದು ಯುರೋಪಿಗೆ ಬಂತು, ಅಮೇರಿಕಾಗೆ. ಈಗ ಅಲ್ಲಿ ಕೂಡ ನಂಬಿಕೆ ಕಳೆದುಕೊಳ್ತಾ ಇದೆ. ಆದರೆ ಸುವಾರ್ತೆ ಬೇರೆ ಕಡೆಗಳಲ್ಲಿ ಭಾಳ ಬಲವಾಗಿ ಪ್ರಚಾರ ಆಗ್ತಾ ಇದೆ. ಆದರೆ ಯೇಸು ಕ್ರಿಸ್ತನ ಬರೋಣದ ಕಾಲದಲ್ಲಿ ಲೋಕವ್ಯಾಪಿಯಾಗಿ, ಜಗದ್ವ್ಯಾಪಿಯಾಗಿ ಒಂದು ನಂಬಿಕೆ ಕಡಿಮೆ ಆಗುವಂಥ ಮತಭ್ರಷ್ಟತೆ ಅಥವಾ ದೇವರ ಮೇಲಿನ ಭಯ ಭಕ್ತಿ, ಈ ದೇವರ ವಾಕ್ಯದ ಮೇಲಿನ ಭಯ ಭಕ್ತಿ ಕಳೆದುಕೊಳ್ಳುವಂಥ ಒಂದು ಕಾಲ ಬರ್ತದೆ ಎಂಬುದಾಗಿ ವಾಕ್ಯ ಸ್ಪಷ್ಟವಾಗಿ ಹೇಳ್ತಾ ಇದೆ. ಯೇಸು ಅದೇ ಹೇಳಿದ್ದಾರೆ, ಮನುಷ್ಯಕುಮಾರನ ಬ ಬರೋಣದಲ್ಲಿ ಲೋಕದಲ್ಲಿ ನಂಬಿಕೆಯನ್ನು ಕಾಣುವನು ಅಂತ. ಈಗ ಇಲ್ಲಿ ಪೌಲ ಕೂಡ ಅದನ್ನೇ ಬರೀತಾ ಇದ್ದಾರೆ. ಏನು, ಯೇಸು ಕ್ರಿಸ್ತನ ಮರಳಿ ಬರೋಣದ ಕಾಲದಲ್ಲಿ ಏನು ಸಂಭವಿಸ್ತದೆ? ಮೊದಲು ಮತಭ್ರಷ್ಟತೆ, ಅಂದರೆ ಒಂದು ಸಮೂಹ ಸನ್ನಿ ಎಂಬಂಥ ರೀತಿಯಲ್ಲಿ ಏನು ಈ ಕಾಲದಲ್ಲಿ ಯೂಸ್ ಮಾಡ್ತಾರೆ ಆ ಶಬ್ದದ ಪ್ರಕಾರ, ಒಂದು ಬಹಳ ದೊಡ್ಡ ಗುಂಪು ಜನರಿಗೆ ಬೇಡ, ಅವರಿಗೆ ಕ್ರಿಸ್ತನು, ಕ್ರಿಸ್ತನ ವಾಕ್ಯ ಇದು ಬೇಡ. ಅದರ ಬದಲಿಗೆ ಬೇರೆ ರೀತಿಯಲ್ಲಿ ಮೋಸಗೊಳಿಸುವಂಥ ದಾರಿಗಳಿಗೆ ಬಹಳ ಬೇಗ ಸೆಳೆಯಲ್ಪಡ್ತಾ ಇದ್ದಾರೆ. ಬಹಳ ಬೇಗ ಸೆಳೆಯಲ್ಪಟ್ಟು, ಓ ಕೇಳಿದ್ದೇನೆ, ನನಗೆ ಗೊತ್ತು. ನಾನೊಂದು ಸಲ ಒಂದು ಟ್ರೈನಲ್ಲಿ ಪ್ರಯಾಣ ಮಾಡುವಂಥ ಸಮಯದಲ್ಲಿ ಒಂದು ರಷ್ಯನ್ ಕುಟುಂಬವನ್ನು ನೋಡಿದೆ. ನಾನು ಒಬ್ಬ ಪಾಸ್ಟರ್, ಆ ದೇವರ ಸೇವಕ, ಅವರಿಗೆ ಏನೋ ಮಾತಾಡುವಂಥ ಸಮಯದಲ್ಲಿ ಅವ್ರಿಗೆ ಇಂಗ್ಲೀಷ್ ಸರಿ ಬರುವುದಿಲ್ಲ, ನಮಗೆ ರಷ್ಯನ್ ಕೂಡ ಬರುವುದಿಲ್ಲ. ಬರುವಂಥ ಇಂಗ್ಲೀಷ್ ಅವ್ರಿಗೆ ಸ್ವಲ್ಪ ಚೂರು ಚೂರು ಇಂಗ್ಲೀಷ್ ಮಾತಾಡಲಿಕ್ಕೆ ಬರ್ತದೆ. ನಾನು ಅವರಿಗೆ ಕೇಳಿದೆ, ಯಾವ ದೇಶದವರು? ರಷ್ಯಾ ಅಂತ ಹೇಳಿದರು. ಹೀಗೆಲ್ಲ ಹೇಳಿ, ನಾನು ಪಾಸ್ಟರ್, ನೀವೇನಾದ್ರು ಚರ್ಚಿಗೆ ಹೋಗೋರಾ? ಇಲ್ಲ ಇಲ್ಲ, ನಾವು ಚರ್ಚಿಗೆಲ್ಲ ಹೋಗುವುದಿಲ್ಲ. ಇವಳು ನನ್ನ ಹೆಂಡತಿ, ಇವಳು ಚಿಕ್ಕವಳಿದ್ದಾಗ ಚರ್ಚಿಗೆ ಹೋಗ್ತಿದ್ಲು, ಈಗ ನಾವೆಲ್ಲ church ಬಿಟ್ಟಿದ್ದೇವೆ, ನಾನ್ ರಿಲಿಜಿಯಸ್ people ಅಂತ ಹೇಳಿದರು. ನಾವೆಲ್ಲ ಧರ್ಮೇತರರು ಅಥವಾ ಧರ್ಮರಹಿತರು ಅಥವಾ ಮತರಹಿತರು ಅಂತ. ನೋಡಿ, ಅಲ್ಲಿ ವಾಕ್ಯ ಎಷ್ಟು ಚಂದವಾಗಿ ಹೇಳ್ತಾ ಇದೆ. ಮತ ಭ್ರಷ್ಟತೆ ಉಂಟಾಗ್ತದೆ, ಅಥವಾ ಮತದ ಒಳಗೆ ಇದ್ದವರಲ್ಲಿ ಭ್ರಷ್ಟಾಚಾರ ಹೆಚ್ಚಾಗ್ತದೆ. ಎರಡು, ಮತವನ್ನೇ ಬಿಡುವಂಥ ಒಂದು ಭ್ರಷ್ಟತೆ ಉಂಟಾಗ್ತದೆ. ಈಗ ದೇಶ ಭ್ರಷ್ಟತೆ ಅಂತ ಹೇಳಿದರೆ ದೇಶದಿಂದ ಹೊರಗೆ ಹೋಗಬೇಕು, ದೇಶದಲ್ಲಿ ಬರಲಿಕ್ಕೆ ಆಗಲ್ಲ, ದೇಶದಿಂದ ಹೊರಗೆ ಅಲ್ ಅಲೆದಾಡಬೇಕು. ಹಾಗೆ ಮತಭ್ರಷ್ಟತೆ, ಯಾವ ಮತ ಭ್ರಷ್ಟತೆ ಅಂತ ಹೇಳಿದರೆ ಈ ಬಿಬ್ಲಿಕಲ್ ಆಗಿರುವಂಥ ಏನೊಂದು ನಂಬಿಕೆಯಿಂದ ಭ್ರಷ್ಟರಾಗುವರು ಅಂತ ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತಾ ಇದೆ. ಅದು ನಮ್ಮ ಕಣ್ಣು ಮುಂದೆ ನೆರವೇರ್ತಾ ಇದೆ. ಈಗ ಸೆನ್ಸಸ್ ಮಾಡುವಂಥ ಸಮಯದಲ್ಲಿ ಯೇಸು ಕ್ರಿಸ್ತನನ್ನು ಜಾಸ್ತಿ ನಂಬಿದ್ದಂಥ ಜನರಿರುವಂಥ ದೇಶಗಳ ಸೆನ್ಸಸ್ ಮಾಡುವಾಗ, ಈಗ ಸೆನ್ಸಸ್ ಮಾಡುವಾಗ ಅಲ್ಲಿ ಬಹಳಷ್ಟು ದೇಶಗಳಲ್ಲಿ, ಆ ಎಲ್ಲ ದೇಶಗಳಲ್ಲಿ ಏನು ವ್ಯಕ್ತಿಗತ ಸ್ವಾತಂತ್ರ್ಯಕ್ಕೆ ಹೆಚ್ಚು ಒತ್ತು ಕೊಡ್ತಾರೆ. ಈ ಎಲ್ಲ ಅಂಶಗಳು ದೇವರ ವಾಕ್ಯದಿಂದಲೇ ಬಂದಿದ್ದು. ಯಾವುದನ್ನು ಬಲವಂತವಾಗಿ ಹೇರಬಾರದು. ಅದಕ್ಕೆ ಹೋರಾಡಿ ಅನೇಕ ದೇವರ ಸೇವಕರು ದೇ ಹೋರಾಡಿ ಅದನ್ನು ಆ ಸ್ವಾತಂತ್ರ್ಯವನ್ನು ಗಳಿಸಿಕೊಟ್ಟಿತ್ತು. ಈಗ ಅದೇ ಸ್ವಾತಂತ್ರ್ಯ ದುರ್ಬಳಕೆ ಮಾಡಿಕೊಂಡು ಕರ್ತನು ಬೇಡ, ನಮಗೆ ಹುಡುಗನನ್ನು ಮದುವೆ ಆಗ್ತೇನೆ, ಹುಡುಗಿಯನ್ನು ಮದುವೆ ಆಗ್ತೇನೆ, ಹುಡುಗ ಹುಡುಗನನ್ನು ಮದುವೆ ಆಗ್ತೇನೆ, ಹುಡುಗಿ ಹುಡುಗಿಯೂ ಮದುವೆ ಆಗ್ತಾಳೆ, ಹುಡುಗ ನಾಳೆ ಅವನು ಏನೋ ವೈದ್ಯಕೀಯವಾಗಿ ಏನೋ ಕೆಲಸ ಮಾಡಿಕೊಂಡು ಮಾಡಿಸಿ ಅವನು ಏನಾಗ್ತಾಳೆ, ಹುಡುಗಿ ಆಗ್ತಾಳೆ, ಹುಡುಗಿ ಏನು ವೈದ್ಯಕೀಯವಾಗಿ ಏನೋ ಆಪ್ರೇಷನ್ ಎಲ್ಲ ಮಾಡಿಸಿಕೊಂಡು ಹುಡುಗ ಆಗ್ತಾಳೆ, ಹುಡುಗಿ ಹುಡುಗ ಆಗ್ತಾನೆ, ಹುಡುಗ ಹುಡುಗಿ ಆಗ್ತಾಳೆ, ಟ್ರಾನ್ಸ್ಜೆಂಡರ್ ಅಂತ ಹೇಳ್ತಾರೆ. ಏನು ಬೇಕಾದರೂ ಮಾಡ್ತಾರೆ. ಈಗ ಇನ್ನು ಮದುವೆನೂ ಬೇಡ, ಬಾಡಿಗೆ ತಾಯಿ ಮೂಲಕವಾಗಿ ಮಕ್ಕಳನ್ನು ಪಡೀತಾರೆ. ಇನ್ನು ಅದು ಅಲ್ಲ, ಈಗ ಒಬ್ಬರು ಥರನೇ ಸಾವಿರಗಟ್ಟಲೆ ಜನರನ್ನು ಮಾಡಲಿಕ್ಕೆ ಆಗ್ತದೆ. ಹೊಸ ಕ್ಲೋನಿಂಗ್ ಸಿಸ್ಟಮ್ ಏನೇನೋ ಇದನ್ನು ಸಂಶೋಧನೆ ಮಾಡಿದ್ದಾರೆ. ಈಗ ಯಾವುದೂ ಬೇಡ. ನಾನು ಮೊನ್ನೆ ಕೇಳಿದೆ, ಯಾರೋ ಈಗ ಈ ಎ ಐ ಟೆಕ್ನಾಲಜಿ ಪ್ರಕಾರ ಮಾಡಿರುವಂಥ ರೋಬೋಟನ್ನು ಮದುವೆ ಆಗಿದ್ದಾರಂತೆ, ರೋಬೋಟನ್ನು ಮದುವೆ ಆಗಿದ್ದಾರೆ. ನೋಡಿ, ಈ ರೀತಿ ಮನಸ್ಸಿಗೆ ಬಂದ ಹಾಗೆ ನಡೆಯುತ್ತೆ.
ದೇವರ ವಾಕ್ಯವನ್ನು ಬಿಟ್ಟು ಮನಸ್ಸಿಗೆ ಬಂದ ಹಾಗೆ ನಡೆಯುವುದು. ಇನ್ನು ದೇವರ ಆರಾಧನೆ ಮಾಡ್ತಿದ್ದಂಥ ಅನೇಕ ಸಾವಿರಾರು ಕಟ್ಟಡಗಳು ಈಗ ಸೇಲ್ ಮಾಡ್ತಾ ಇದ್ದಾರೆ. ನಾವು ಪ್ರೇಯರ್ ಮಾಡ್ತೇವೆ ಅಂತ ಹೇಳಿದರೆ ಕೊಡುವುದಿಲ್ಲ. ನಾನು ಯುರೋಪ್ನಲ್ಲಿ, ಅಮೇರಿಕಾದಲ್ಲಿ, ಬೇರೆ ಬೇರೆ ದೇಶಗಳಲ್ಲಿ ದೇವ ನೋಡಿ, ಮಿಡ್ಲ್ ಈಸ್ಟ್ ದೇಶಗಳಲ್ಲಿ ದೇವರ ಆರಾಧನೆ ಮಾಡ್ತಾ ಇದ್ದಂಥ ಕಟ್ಟಡಗಳನ್ನು ಅಲ್ಲಿನ ಹೊಸ ಹೊಸ ಧರ್ಮಗಳವರು ಬಲವಂತವಾಗಿ ಕಸಿದುಕೊಂಡ್ರು, ಕಸಿದುಕೊಂಡು ಅವರದನ್ನಾಗಿ ಮಾಡಿಕೊಂಡ್ರು. ಈ ಯುರೋಪ್ ಮತ್ತು ಅಮೇರಿಕ ಮುಂತಾದ ದೇಶಗಳಲ್ಲಿ ಸೇಲಿಗಿಟ್ಟಿದ್ದಾರೆ. ಯಾಕಂದರೆ ಅಲ್ಲಿ ಅವರ ಪಂಗಡದವರು ಇಲ್ಲ, ಅಲ್ಲಿ ಸೇಲಿಗಿಟ್ಟಿದ್ದಾರೆ. ಅದನ್ನು ಈಗ ಅನ್ಯ ಧರ್ಮೀಯರು ದೊಡ್ಡ ಅಮೌಂಟ್ ಕೊಟ್ಟು ಕೊಂಡುಕೊಂಡು ತಮ್ಮ ಧರ್ಮದ ಏನೋ ಒಂದು ಧಾರ್ಮಿಕ ಕೇಂದ್ರಗಳಾಗಿ ಮಾರ್ಪಡಿಸಿಕೊಂಡಿದ್ದಾರೆ. ನೋಡಿ, ಮತಭೃಷ್ಟತೆ ಅಂತ ಎಷ್ಟು ಸ್ಪಷ್ಟವಾಗಿ ದೇವರ ವಾಕ್ಯ ಹೇಳ್ತಾ ಇದೆ, ಭಾಳ ಸ್ಪಷ್ಟವಾಗಿ. ಮೊದಲು ಮತಭೃಷ್ಟತೆ ಉಂಟಾಗ್ತದೆ. ಒಂದು ದೊಡ್ಡ ಗುಂಪು ಜನ ಸಮೂಹ ಸನ್ನಿ ಎಂಬಂಥ ರೀತಿಯಲ್ಲಿ ದೇವರನ್ನ, ದೇವರ ಮೇಲಿನ ನಂಬಿಕೆಯನ್ನು, ಭಯಭಕ್ತಿಯನ್ನು ಕಳೆದುಕೊಳ್ತಾರೆ. ದೇವರ ವಾಕ್ಯವನ್ನು ಗೇಲಿ ಮಾಡುವಂಥವ್ರು, ಹೀಯಾಳಿಸುವಂಥವರಾಗಿ ಮಾರ್ಪಡ್ತಾರೆ. ನೋಡಿ, ನಾನು ಈ ರೀತಿ ಕೇಳಿದೆ, ಕ್ಯಾಲಿಫೋರ್ನಿಯಾದ ಯಾವುದೋ ಒಂದು ಪ್ರದೇಶದಲ್ಲಿ ಒಂದು ಸ್ಕೂಲಲ್ಲಿ ಮಕ್ಕಳಿಗೆ ಬೋಧನೆ ಮಾಡಲಿಕ್ಕೆ ಉಪಯೋಗ ಇಲ್ಲ ಎಂಬಂಥ ಗ್ರಂಥ ಯಾವುದಾದ್ರೂ ಆ ಸ್ಕೂಲ್ ಲೈಬ್ರರಿಯಲ್ಲಿದ್ದರೆ ಪೇರೆಂಟ್ಸಿಗೆ ಬೇಕಾದರೆ ತಿಳಿಸಿದರೆ ಅದನ್ನು ತೆಗಿಬೋದು ಅಂತ. ಒಬ್ಬ ಯಾವುದೋ ವ್ಯಕ್ತಿ ಕಂಪ್ಲೇಂಟ್ ಮಾಡಿದ್ದಾರೆ, ಅಲ್ಲಿ ಲೈಬ್ರರಿಯಲ್ಲಿ ಬೈಬಲ್ ಉಂಟು, ಅದು ಮಕ್ಕಳಿಗೆ ಉಪದೇಶ ಮಾಡಲಿಕ್ಕೆ ಉಪಯೋಗ ಇಲ್ಲ, ಅದನ್ನು ತೆಗೆದಾಕಬೇಕು ಅಂತ. ಆಯಿತು, ಆಡಳಿತ ಮಂಡಳಿಯವರು ಈ ಒಂದು ದೂರನ್ನು ನೀವು ಕೊಟ್ಟಿದ್ದಕ್ಕೆ ತುಂಬ thanks, ನಾವು ಬೈಬಲನ್ನು ತೆಗೆದಾಕ್ಬಿಡ್ತೇವೆ, ತೆಗೆದಾಕಿದ್ದಾರೆ. ನೋಡಿ, ಈ ಥರ ಕಾಲ ಬರ್ತದೆ, ನಂಬಿಕೆ ತ್ಯಾಗದ ಕಾಲ ಬರ್ತದೆ, ಮತಭ್ರಷ್ಟತೆ ಬರ್ತದೆ. ಹಾಗಾಗಿ ಏನಾಯಿತು ಅಂತೇಳಿದರೆ, ಎಲ್ಲ ರೀತಿಯ ದುರಾಚಾರಗಳು, ಎಲ್ಲ ರೀತಿಯ ಅನೈತಿಕತೆಗಳು, ಏನಂತ ಹೇಳ್ಬೋದು, ನಾಟ್ಯವಾಡುವಂಥ ಒಂದು ಕಾಲಕ್ಕೆ ಬಂದುಬಿಟ್ಟಿದ್ದೇವೆ. ನೋಡಿ, ಇದು ದೇವರ ವಾಕ್ಯ ಸ್ಪಷ್ಟವಾಗಿ ನಮಗೆ ತಿಳಿಸ್ತಾ ಇದೆ. ಇದು ಕೊನೆಯ ಕಾಲದ ಲಕ್ಷಣ. ವರ್ಲ್ಡ್ ವೈಡ್ ಆಗಿ ಒಂದು ಕಡೆ ರಿವೈವಲ್ ಆಗ್ತಾ ಇದ್ದರೂ ಕೂಡ ಇನ್ನೊಂದು ಕಡೆ ದೊಡ್ಡ ಗುಂಪು ಜನ ನಂಬಿಕೆ ಕಳೆದುಕೊಳ್ತಾ ಇದ್ದಾರೆ.
ಅವರು ನಂಬಿಕೆಯಲ್ಲಿದ್ದರು ಅಂತೇಳಿ ನಾನು ನಂಬಿಕೆಯಲ್ಲಿದ್ದೆ, ನನ್ನ ವೈಯಕ್ತಿಕವಾದ ವಿಷಯ.
ಖಂಡಿತವಾಗಿ ಈಗ ಮತ್ತೊಬ್ಬರನ್ನ ನೋಡಿಕೊಂಡು ನಾವು ನಂಬಿಕೆಯಲ್ಲಿ ಇದ್ದೇವೆ ಅಥವಾ ಇಲ್ಲ ಅಂತಲ್ಲ, ನಾನು ಕ್ರಿಸ್ತನೊಂದಿಗಿರುವಂಥ ನಂಬಿಕೆಯನ್ನು, ಅದು ನನಗೂ ದೇವರಿಗೂ ಮಧ್ಯದಲ್ಲಿ ನಂಬಿಕೆಯನ್ನು, ಆ ನಂಬಿಕೆಯಲ್ಲಿ ನಾನೇ ಉಳಿಬೇಕು. ಅವನು ಬಿದ್ದೋಗಿದ್ದಾನೆ, ಇವನು ನಿಂತು ಇದ್ದಾನೆ, ಅವರು ಬಿದ್ದೋಗ್ತಾ ಇದ್ದಾರೆ, ಅವರು ಬಿದ್ದೋಗ್ತಾ ಇದ್ದಾರೆ, ಇದೆಲ್ಲ ದೇವರಿಗೆ, ದೇವರ ವಾಕ್ಯಕ್ಕೆ ನಮಗೆ ಸಂಬಂಧಪಟ್ಟ ವಿಷಯಗಳಲ್ಲ. ಇಡೀ ಜಗತ್ತು ನಂಬದಿದ್ದರೂ ನಾನು ನಂಬ್ತೇನೆ, ನಾನು ಕರ್ತನ ಹಿಂಬಾಲಿಸ್ತೇನೆ. ಇದು ನಮ್ಮ ನಿಲುವು, ನಮ್ಮ ನಿರ್ಧಾರ, ನಮ್ಮ ನಂಬಿಕೆಯಾಗಿರಬೇಕು. ಹಾಗಷ್ಟೇ ನಮಗೆ ನಂಬಿಕೆಯಲ್ಲಿ ಉಳಿಲಿಕ್ಕೆ, ಕ್ರಿಸ್ತನ ಬರೋಣದಲ್ಲಿ ಎತ್ತಲ್ಪಡಲಿಕ್ಕೆ ಸಾಧ್ಯವಾಗ್ತದೆ.
ಪ್ರೀತಿಯ ವೀಕ್ಷಕರೇ, ದೇವರು ಒಂದು ಕೊನೆಯ ಮಾತು ಹೇಳ್ತಾ ಇದ್ದಾರೆ. ನಂಬಿಕೆ, ಆತನು ಬರುವಾಗ ನಂಬಿಕೆಯನ್ನು ಕಾಣುವನು. ನನ್ನ ನಿನ್ನ ಜೀವಿತದಲ್ಲಿ ನಾವು ಪರೀಕ್ಷಿಸಿಕೊಳ್ಳುವ. ಪೌಲನು ಒಂದು ಮಾತು ಹೇಳ್ತಾನೆ ಕೊರಿಂಥ ಕೇಳುವಾಗ, ಕ್ರಿಸ್ತ ನಂಬಿಕೆಯಲ್ಲಿ ಇದ್ದೀರೋ ಇಲ್ಲ ಎಂಬುದಾಗಿ ನಿಮ್ಮನ್ನು ನೀವು ಪರೀಕ್ಷಿಸಿಕೊಳ್ಳಿರಿ, ಪರಿಶೋಧಿಸಿಕೊಳ್ಳಿರಿ ಎಂಬುದಾಗಿ. ಇವತ್ತು ನಮ್ಮನ್ನು ಪರೀಕ್ಷಿಸಿಕೊಳ್ಳುವ, ಯಾಕಂದರೆ ನಂಬಿಕೆ ಇಲ್ಲದಿದ್ದರೆ ಕರ್ತನನ್ನು ಕಾಣಲಿಕ್ಕೆ ನಮಗೆ ಅಸಾಧ್ಯವಾಗ್ತದೆ. ಆದ್ದರಿಂದ ಪ್ರೀತಿಯ ವೀಕ್ಷಕರೇ, ಒಂದು ಎಚ್ಚರಿಕೆಯನ್ನು ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಮುಗಿಸ್ತೇವೆ. ನಂಬಿಕೆಯನ್ನು ನೀವು ಪರಿಶೋಧಿಸಿಕೊಳ್ಳಿರಿ. ಪ್ರೀತಿಯ ವೀಕ್ಷಕರ, ನಮ್ಮದಲ್ಲಿ ಈ ಒಂದು ಭಾಗದಲ್ಲಿ ನಂಬಿಕೆಯ ಕುರಿತಾಗಿ, ನಂಬಿಕೆಯ ತ್ಯಾಗದ ಕುರಿತಾಗಿ ತಿಳಿಸಿದಂಥ ದೇವ ಸೇವಕರಿಗೆ aasare ಪರವಾದಂಥ ವಂದನೆಗಳು. ಪ್ರೇಸಿದ ಪಾಸ್ಟ್ರೆ.
ಪ್ರೈಸ್.
ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯದೊಂದಿಗೆ ಬರಲಿಕ್ಕಿದ್ದೇವೆ. ಅಲ್ಲಿಯವರೆಗೆ ನಿಮ್ಮ ನೆಚ್ಚಿನ aasare ಟಿವಿಯನ್ನು ವೀಕ್ಷಿಸ್ತೀರಿ. ವಂದನೆಗಳು.